ಹಲೋ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. Mode On ಚಾನಲ್ಗೆ ಸುಸ್ವಾಗತ. ಎಲ್ಲಪ್ಪ ಅದೀನಿ ಅಂದ್ರೆ Chickpet ಯಲ್ಲಿ Rajatha Complex back side building ಅಲ್ಲಿ ನಿಂತಿದ್ದೀನಿ. ಸೊ ನಿಮಗೇನಾದ್ರೂ ಒಂದು ಒಳ್ಳೆ ರೇಷ್ಮೆ ಸೀರೆ ಅಂಗಡಿ ಹುಡುಕ್ತಾ ಇದ್ದೀರಾ ಅಂದ್ರೆ ಈ Rajatha Complex ಅಲ್ಲಿರುವಂತ ನಮ್ಮ Kanchi Co Shubalakshmi Silks one of the best ಅಂತಾನೆ ಹೇಳ್ಬೋದು. ಸೊ ಅಂಗಡಿ ಹೆಸರು ಬಂದ್ಬಿಟ್ಟು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಪ್ರತಿದಿನ ನಿಮಗೆ ವಿಡಿಯೋಸ್ಗಳು ಅಪ್ಲೋಡ್ ಆಗ್ತಾ ಇರುತ್ತೆ. ಈ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಕಾಂಜೀವರಂ, ಧರ್ಮವರಂ, ಆರಣಿ, ಬ್ರೊಕೇಡು, ಸೆಮಿ ಕಂಚಿ, ಮಿನಿ ಕಂಚಿ, ಪೋಚಂಪಲ್ಲಿ, ಇಕ್ಕತ್ತು, ಡಿಸೈನರ್ ಸಿಲ್ಕ್ ಅಂದ್ಬಿಟ್ಟು ಎಲ್ಲಾ ತರದ ರೇಷ್ಮೆ ಸೀರೆಗಳು ಸಿಕ್ಬಿಡುತ್ತೆ. ಕ್ವಾಲಿಟಿ ಎಲ್ಲ ಸಖತ್ತಾಗಿದೆ. ಆದ್ರೆ ಈ ಸತಿ ನಾನು ನಿಮಗೆ ತೋರಿಸ್ತಾ ಇರೋದು ಬರೀ ₹250ರಿಂದ ₹1000 ಒಳಗಡೆ ಸೂಪರ್ ಬಜೆಟ್ ಫ್ರೆಂಡ್ಲಿ ಸೀರೆಗಳು. ವಿಡಿಯೋನ ಫುಲ್ ಆಗಿ ನೋಡಿ, ಸ್ಕಿಪ್ ಮಾಡೋಕೋಬೇಡಿ, ಸೊ that ನಿಮಗೆ ಗೊತ್ತಾಗುತ್ತೆ.
ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ಶಾಪ್ ಬಂದು ಬ್ಯಾಂಗ್ಳೂರ್ Chickpet Rajatha Complex ಬರ್ತದೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡ್ ಉದ್ದಕ್ಕೂ ಕರೆ ಹೊಡಿತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲತ್ತ ಸ್ಪಾಟ್ ಅಲ್ಲಂತೂ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತಾ, ಆ ಮೆಟ್ಲು ಸ್ಪಾಟ್ ಅಲ್ಲಿ ನಮ್ಮ ಶಾಪ್ ಅಲ್ಲ, ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದ್ರೆ ಫಸ್ಟ್ ಲೆಫ್ಟ್ ಅಲ್ಲಿ ನಮ್ಮ ಶಾಪು ಬೋರ್ಡ್ ಹಾಕಿರ್ತೀವಿ, ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನು ಕನ್ಫ್ಯೂಷನ್ ಆಯ್ತಾ, ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವು ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮ್ಗೆ 250 ರೂಪಾಯಿಂದ 60,000 ರೂಪಾಯಿ ಎಲ್ಲ ವಿಧದ ಸಾರಿ ಸಿಕ್ಕತ್ತೆ. ಜೊತೆಗೆ ನಮ್ಮಲ್ಲಿ ನಿಮ್ಗೆ ಬ್ಲೌಸ್ ಸ್ಟಿಚಿಂಗು, ಆರಿ ವರ್ಕ್ಸ್, ಗೌ ಸ್ಟಿಚಿಂಗು ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡಿ. ಇವತ್ತಿನ ನಾನು ನಿಮಗೆ ತೋರ್ತೀನಿ 250 ರೂಪಾಯಿಂದ 1000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್. ಅಂದ್ರೆ ಇವತ್ತು ಆಕ್ಚುಲಿ ನ್ಯೂ ವೆರೈಟೀಸ್ ನ ನಾನು ನಿಮಗೆ ಕೊಡ್ತೀನಿ, ನೋಡೋಣ ಬನ್ನಿ. ನೋಡಿ, ನಾನು ಎವ್ರಿ ಟೈಮ್ 250 ಸಾರೀಸ್ ನ ತೋರ್ಸ್ತಾ ಇರ್ತೀನಿ. ಆಕ್ಚುಲಿ ಇದು ನಮ್ದು ಈ 250 ಸಾರೀಸ್ ಅಂತ ನಮಗೆ ಸಖತ್ತಾಗಿ ಓಡ್ತಾರಂತ. ಇದು ಹೇಳ್ಬೇಕಂದ್ರೆ ಕಡಲೆಕಾಯಿ ಇದ್ದಂಗೆ, ಕಡಲೆಕಾಯಿ ತರ ಸೇಲ್ ಆಗ್ತಾ ಇದೆ. ಅಷ್ಟು ಫಾಸ್ಟ್ ಮೂವಿಂಗ್ ಐಟಮ್ ₹250. ಈ ಸಲ ಕೊಡ್ತಾರೆ ಡಿಸೈನ್ ಅಬ್ಸರ್ವ್ ಮಾಡಿ, ಮಸ್ತ್ ಇದೆ ಡಿಸೈನ್ ಇದು, ಸಖತ್ತಾಗಿದೆ ಡಿಸೈನ್ ನೋಡಿ.
Brand new collection.
S, Beautiful designs ಬಂದಿರೋದು, ಕಂಪ್ಲೀಟ್ಲಿ ಲೇಟೆಸ್ಟ್ ಎಲ್ಲ ನೋಡಿ. ಎಲ್ಲ ಇಕ್ಕತ್ ಪರಿ ಸ್ಟೈಲ್ ಬಂದಿದೆ. Beautiful saris, colours, combinations, designs ಎಲ್ಲ ಮಸ್ತ್ ಇದೆ. ಇದ್ರ ಬೆಲೆ ಬಂದು ನಿಮಗೆ ₹250 ಆಗಿರುತ್ತೆ. ಈ 250 ರೂಪಾಯಿ ಸಾರಿಗೆ ನಿಮಗೆ ನಾವು ಕಲರ್ ಕ್ವಾಲಿಟಿ ಎಲ್ಲ ಗ್ಯಾರಂಟಿ ಕೊಡ್ತೀವಿ. ಕಲರ್ ಹೋದ್ರು ಕೂಡ ರಿಟರ್ನ್ ತಗೊಳ್ತೀವಿ ನೋಡಿ.
Wow, super.
ಎಲ್ಲ ಬಂದು ನಿಮ್ಗೆ
ನೋಡ್ತಾ ಇದ್ರಲ್ಲ, ಬರೀ ₹250 ಸೀರೆಯಿಂದನೇ ನಿಮಗೆ ಇಲ್ಲಿ ಬಂದ್ಬಿಟ್ಟು ನಿಮಗೆ ಕ್ವಾಲಿಟಿ ಗ್ಯಾರಂಟಿ ಇರುತ್ತೆ. ಸೊ ನಿಮಗೆ ಏನಾದ್ರೂ ಸೀರೆ ತಗೊಂಡು ಹೋಗಿ ಕಲರ್ ಫೇಡ್ ಆಯ್ತು ಅಂದ್ರೆ ಇನ್ಸ್ಟೆಂಟ್ ಎಕ್ಸ್ಚೇಂಜ್ ಇರುತ್ತೆ. ನೀವು ಬೇಕು ಅಂದ್ರೆ ಈ ಸೀರೆಗಳನ್ನ ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. The best collections.
ನೋಡಿ, ನೆಕ್ಸ್ಟ್ ನಾನು ಇವಾಗ ನಿಮಗೆ ಕೊಡ್ತಾ ಇದ್ದೀನಿ 370 ರೂಪಾಯಿ ರೇಂಜಲ್ಲಿ beautiful linen print saree.
Yes, 370 rupees.
370 ರೂಪಾಯಿನಲ್ಲಿ ಲೆನಿನ್ ಪ್ರಿಂಟ್ ಸಾರಿ ಸಖತ್ತಾಗಿದೆ. ವೆರೈಟಿ ಅಂತ ಕ್ಲಾಸ್ ಆಗಿದೆ. ಕಲರ್ಸ್ ಗಳಂತೂ ಒಂದಕ್ಕಿಂತ ಒಂದು ಸೂಪರ್ ನೋಡಿ.
ವಾವ್.
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಪ್ರೈಸ್ ಅಲ್ಲಿ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೋಬಹುದು. The most beautiful ಸೀರೆಗಳು, ಲೈಕ್ ಕ್ವಾಲಿಟಿ ಆಗ್ಲಿ ಡಿಸೈನ್ಸ್ ಆಗ್ಲಿ ಎಲ್ಲಾನು ಬಂದ್ಬಿಟ್ಟು ಪ್ರತಿ ಸರಿ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಹೊಸ ಹೊಸ ವೆರೈಟೀಸ್ ಗಳಾಗಿ ಬರ್ತಾ ಇರ್ತವೆ. ಸೊ ನಿಮ್ಗೆ ಏನಾದ್ರು ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. 370 ರುಪೀಸ್ಗೆ ಸಚ್ ವರ್ತಿ ಸ್ಯಾರೀಸ್ ಆಗಿರುತ್ತೆ. ಎಸ್, ನೋಡಿ, ಕಲರ್ಫುಲ್ ಆಗಿದೆ.
ನೋಡಿ, ಈಗ ನಾನ್ ನಿಮಗೆ ಕೊಡ್ತೇನೆ ಪ್ಯೂರ್ ಲೆನಿನ್ ಸಾರಿ 450 ರೂಪಾಯಿ.
ಓಕೆ,
ಸಖತ್ತಾಗಿದೆ ಸಾರಿ. ಈ 450 ರೂಪಾಯಿ ರೇಂಜ್ ಇಂದ ನಿಮಗೆ ಸ್ಟಾರ್ಟ್ ಆಗತ್ತೆ ಆಫರ್ಸ್. ಅಂದ್ರೆ 10 ಪೀಸ್ ಮೇಲೆ ಮಿಸ್ ಮ್ಯಾಚ್ ಮಾಡಿ ತಗೊಂಡ್ರೆ 10% ಡಿಸ್ಕೌಂಟ್ ಕೊಡ್ತೀವಿ. ಜೊತೆಗೆ 25,000 ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ 10% ಡಿಸ್ಕೌಂಟ್ ಜೊತೆನಲ್ಲಿ ನಿಮಗೆ ಒಂದ್ ಸಾರಿ 1500 rupees worth gift ಕೂಡ ಕೊಡ್ತಾ ಇದೀವಿ. ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಐಟಮ್, ಸಖತ್ತಾಗಿದೆ ಲೆನಿನ್ ಸಾರಿ. ನೋಡಿ, ಬ್ಯೂಟಿಫುಲ್ ಕಲರ್ ಕಾಂಬಿನೇಷನ್ಸ್, ಆ ಡಿಸೈನ್ಸ್ಗಳು ವಾವ್ ಅನ್ಬೇಕು ಹಂಗೆ ಹೆಂಗಿದೆ ನೋಡಿ ಸಾರಿ. ನೋಡಿ, ಸೀರೆ ಉಟ್ರೆ ಅಷ್ಟು ಲಕ್ಷಣವಾಗಿ ತುಂಬಾ ಚೆನ್ನಾಗಿ ವೆರೈಟಿಯಾಗಿ ಕಾಣುತ್ತೆ. ಎಕ್ಸಲೆಂಟ್ ಐಟಮ್ಸ್ ನೋಡಿ. ಇದೆಲ್ಲ ಬಂದು ನಿಮಗೆ 450 ರೂಪಾಯಿ ಆಗಿರುತ್ತೆ.
ಎಸ್, ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, 450 ರೇಂಜ್ ಅಲ್ಲಿ ಇರುವಂತ ಈ ಕಲೆಕ್ಷನ್ಸ್ ನಿಮಗೆ ಏನಾದ್ರು ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕಾಟನ್ ಸೀರೆ ಅಷ್ಟು ಬ್ಯೂಟಿಫುಲ್ ಆಗಿದೆ, ಸಾಫ್ಟ್ ಆಗಿದೆ. ಓಕೆನಾ? ಸೊ ಈ ಲೆನಿನ್ ಕಾಟನ್ ಸ್ಯಾರಿ ತುಂಬಾನೇ unique collections.
Lenin ಲೆನಿನ್ ಇದು, Lenin cotton ಅಲ್ಲ ಮೇಡಮ್, linen.
Oh, linen sarees. Okay,
Yes, pure linen saree ಇದು. ಆಕ್ಚುಲಿ ಲೆನಿನ್ ಸಾರಿನಲ್ಲಿ ನಿಮಗೆ ಕೊಡ್ತಾ ಇರೋದು ನಾನು ನಿಮ್ಗೆ ಇದು.
ಓಕೆ, ಯಾರಿಗಾದ್ರು ಈ ಲೆನಿನ್ ಸೀರೆ ಬೇಕು ಅಂದ್ರೆ ಈಗಲೇ ಬಂದು ಪರ್ಚೇಸ್.
ನೋಡಿ, ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇರೋದು ಒಂದು copper brocade saree, beautiful saree, designer saree, excellent ಆಗಿದೆ. ಪ್ರೈಸ್ ಬಂದು ನಿಮಗೆ 500 ರೂಪಾಯಿ ಆಗಿರುತ್ತೆ ನೋಡಿ.
500 ಚೆನ್ನಾಗಿದೆ.
ಬಟ್ ಈ ಐಟಮ್ ಮಾತ್ರ ಮೇಡಮ್ ಅಂದ್ರೆ ನನಗಂತೂ ಸಖತ್ ಮೂಮೆಂಟ್ಸ್ ಮೇಡಮ್ ಇದು.
ಹಾಂ ಹಾಂ ಹಾಂ,
ಹೆವಿ ಸೇಲ್ಸ್ ಇದೆ ಸಾರಿ, ಒಳ್ಳೆ ಸೇಲ್ಸ್ ಆಗ್ತದೆ. ಡೈಲಿ 100-200 ಪೀಸ್ ಫಿಕ್ಸ್ ಇದೆ ಮೇಡಮ್.
Super sir.
Colours ಕೂಡ ಹಂಗೆ ಇದೆ, ಕ್ಲಾತು ಹಂಗೆ ಇದೆ ಮೇಡಮ್.
ಓಕೆ,
ಅಂದ್ರೆ ಆ ಕ್ಲಾತ್ ಆಗ್ಲಿ ಕಲರ್ಸ್ ಆಗ್ಲಿ ಒಂದಕ್ಕಿಂತ ಒಂದು ಸೂಪರ್. ಎಲ್ಲ ಬಂದು 500 ರೂಪಾಯಿ ಆಗಿರುತ್ತೆ. 10 ಪೀಸ್ ಮೇಲೆ ಖರೀದಿ ಮಾಡಿದ್ರೆ 10% ಡಿಸ್ಕೌಂಟ್ ಕೂಡ ಬರುತ್ತೆ ನಿಮಗೆ. ಮಸ್ತ್ ಐಟಮ್, ಬನ್ನಿ ಖರೀದಿ ಮಾಡಿ, ಸೂಪರ್ ಆಯ್ತು.
ಎಸ್, ನೋಡ್ತಾ ಇದ್ರಲ್ಲ ಎಷ್ಟು ಬ್ಯೂಟಿಫುಲ್ ಆಗಿರುವಂತ ಸೀರೆ. ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. The most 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 beautiful and affordable ಈ ಸೀರೆಗಳನ್ನ ಇಮಿಡಿಯೇಟ್ ಆಗಿ ಬಂದು ಪರ್ಚೇಸ್.
ಸೊ ನಾನು ನಿಮಗೆ ಕೊಡ್ತಾ ಒಂದು ಪ್ಪೋಚಂಪ್ಪಲ್ಲಿ ಸ್ಟೈಲು, ಪ್ಪೋಚಂಪ್ಪಲ್ಲಿ ಇಕ್ಕತ್ ಸಾರಿ ಇದು.
ಓಕೆ, ವಾವ್,
ಇದ್ರ ಬೆಲೆ ಬಂದು ನಿಮಗೆ 650 ರೂಪಾಯಿ ಆಗಿರುತ್ತೆ. ಕ್ಲಾತ್ ಬಂದು ಡೋಲಾ ಕ್ಲಾತ್ ಮೇಡಮ್ ಇದು, ಡೋಲಾ ಸಿಲ್ಕ್ಸ್.
ಡೋಲಾ. ಓಕೆ,
ಪ್ರಿಂಟ್ಸ್ಗಳೆಲ್ಲ ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ, ಎಲ್ಲ ಹೊಸ ಪ್ರಿಂಟ್ಸ್ಗಳು ನೋಡಿ. 650 ರೂಪಾಯಿಗೆ ಸಚ್ ವರ್ತಿ ಸಾರಿ, ಬ್ಯೂಟಿಫುಲ್ ಕ್ವಾಲಿಟಿ. ನೋಡಿ ಡಿಸೈನ್ಗಳು ಹೇಗಿದೆ ಅಂತ, ಬಹಳ ಬಹಳ ಚೆನ್ನಾಗಿದೆ ಡಿಸೈನ್ಸ್ಗಳೆಲ್ಲ. ಇದೆಲ್ಲ ಬಂದು ನಿಮಗೆ 650 ರೂಪಾಯಿ ಇರುತ್ತೆ ಮೇಡಮ್. ಈ ಪ್ರಿಂಟ್ಗೆ ನೀವು
ಪೈಸಾ ಕೊಡಬೇಕು.
ಅಷ್ಟು ಚೆನ್ನಾಗಿದೆ. ಆ ಪ್ರಿಂಟ್ ನೀವು ಹಾಕೋದನ್ನ ಫಿದಾ ಆಗೋಗ್ಬಿಡ್ತೀರ, ಅಷ್ಟು ಚೆನ್ನಾಗಿದೆ ಸಾರಿ. ಇದೆಲ್ಲ ಬಂದು ನಿಮಗೆ 650 ರೂಪಾಯಿಗೆ ಬ್ಯೂಟಿಫುಲ್ ಮಸ್ತ್ ಐಟಮ್.
ಎಸ್, ಸೊ ಫ್ರೆಂಡ್ಸ್, ಯಾರಿಗಾದ್ರು 650 ರೇಂಜಲ್ಲಿ ಇರುವಂತ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್.
ನಾನು ನಿಮ್ಗೆ ಒಂದು ಬ್ಯೂಟಿಫುಲ್ ಆಗಿರ್ತಕ್ಕಂಥ ಟಿಶ್ಯೂ ಮೀನಾ ಸಾರಿ ಕೊಡ್ತಾ ಇದೀನಿ. ಇದ್ರ ಬೆಲೆ ಬಂದು 850 ರೂಪಾಯಿ.
ಓಕೆ,
ಅಣ್ಣ ಇದು 750 ರೂಪಾಯಿ ಅಣ್ಣ ಇದು.
750 ಹೌದೇನಾ?
ಅಣ್ಣ. ಅಣ್ಣ.
ಮಜಾ ಮಾಡಿ ತಗೊಳ್ಳಿ. 750 ರೂಪಾಯಿಗೆ ಸೂಪರ್ ಐಟಮ್, ಧಮಾಕ ಐಟಮ್, ಸಖತ್ತಾಗಿದೆ. 750 ರೂಪಾಯಿ, ಬನ್ನಿ ಖರೀದಿ ಮಾಡಿ.
ವಾವ್, Super sir.
Super ಆಗಿದೆ ಐಟಮ್. 750 ರುಪೀಸ್ ಅಲ್ಲಿ ಎಕ್ಸಲೆಂಟ್ ಐಟಮ್ ನೋಡಿ. ಆ ಕಲರ್ಸ್ಗಳು, ಡಿಸೈನ್ಸ್ಗಳು ವಾವ್ ಅನ್ಬೇಕು, ಅಷ್ಟು ಚೆನ್ನಾಗಿದೆ ಸಾರಿ. 750 ರುಪೀಸು, ಬ್ಯೂಟಿಫುಲ್ ಆಗಿದೆ. ಬನ್ನಿ ಖರೀದಿ ಮಾಡಿ, ಸಖತ್ತಾಗಿದೆ ಐಟಮ್.
ಎಸ್, ನೋಡ್ತಾ ಇದ್ರಲ್ಲ, ಯಾರಿಗಾದ್ರು 750 ರೇಂಜ್ ಅಲ್ಲಿ ಸೂಪರ್ ಆಗಿರುವಂತ ಕಲೆಕ್ಷನ್ಸ್. ಅಂದ್ರೆ 850 ರೇಂಜ್ ಉಳ್ಳ ಈ ಸ್ಯಾರಿನ ಬಂದ್ಬಿಟ್ಟು ಇನ್ಸ್ಟೆಂಟ್ ಆಗಿ 100 ರುಪೀಸ್ ಡಿಸ್ಕೌಂಟ್ ಮಾಡಿ ನಮ್ಗೆ 750ಗೆ ಕೊಡ್ತಾ ಇದ್ರೆ, ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡಿ.
ಎಸ್, ಒಂದು 800 ರುಪೀಸ್ ರೇಂಜ್ ಅಲ್ಲಿ ಬ್ರೊಕೆಟ್ ಸಾರಿ ಸಖತ್ತಾಗಿದೆ ಮೇಡಮ್. ಸಾರಿ ಮಾತ್ರ ಇದು ಆಕ್ಚುಲಿ 800 ರುಪೀಸ್ಗೆ ಸೂಪರ್ ವರ್ತಿ ಸಾರಿ ಮೇಡಮ್ ಇದು. ಈ ಕಲರ್ ಆಗಲಿ, ಕಾಂಬಿನೇಷನ್ಸ್ ಆಗಲಿ, ಡಿಸೈನ್ಸ್ ಆಗಲಿ, ಒಂದಕ್ಕಿಂತ ಒಂದು ನೋಡಿ. ಹಿಂಗೆ ನೋಡ್ತಾ ಇರೋ.
ಗ್ರ್ಯಾಂಡ್ ಆಗಿದೆ.
ಎಸ್, ಬ್ರ್ಯಾಂಡ್ ಐಟಮೇ ಮೇಡಮ್ ಇದು. ಸಖತ್ತಾಗಿದೆ ಸಾರೀಸು. ಇದ್ರ ಬೆಲೆ ಬಂದು ನಿಮಗೆ 800 ರೂಪಾಯಿ ಆಗಿರುತ್ತೆ. ಮಸ್ತ್ ಸಾರೀಸ್ ಮೇಡಮ್ ಇದು ನೋಡಿ. ಭಾಳ ಭಾಳ ಚೆನ್ನಾಗಿ ಬರುತ್ತೆ. ಡಿಫ್ರೆಂಟ್ ಐಟಮು, ಲೇಟೆಸ್ಟ್ ಆಗಿದೆ. ಕಲರು, ಕಾಂಬಿನೇಷನ್, ಡಿಸೈನ್ಸ್ ಎಲ್ಲ ತುಂಬಾ ಚೆನ್ನಾಗಿ ಬರುತ್ತೆ.
ಎಸ್, ಸೊ ಫ್ರೆಂಡ್ಸ್, ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕಾ, ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್ ನೋಡಿ, ಈಗ ನಾನು ಈ ಸಲ ನಿಮಗೆ ಒಂದು ಸ್ಟೋನ್ ವರ್ಕ್ ಇರೋ ಸಾರಿ ಕೊಡ್ತಾ ಇದ್ದೀನಿ.
ಹಾ,
ಬೆಲೆ ತುಂಬಾ ಅಂದ್ರೆ ತುಂಬಾ ಕಡಿಮೆ ಮೇಡಮ್ ಈ ಸಲ.
ಓಕೆ.
ಯೋಚನೆ ಮಾಡ್ತಾ ಇದೀನಿ ಎಷ್ಟಕ್ಕೆ ಹಾಕಂದ್ರೆ, ಎಷ್ಟಕ್ಕೆ ಹಾಕಲ್ಲ ಬರತ್ತಾ? 900 ರೂಪಾಯಿ ಹಾಕ್ಬಿಡೋಣ. ಓ, ಮಜಾ ಮಾಡಿ ಮೇಡಮ್. 900 ರೂಪಾಯಿಗೆ super grand sari with round ಬುಟ್ಟ ವಿತ್ ಸ್ಟೋನು.
ಓಕೆ, ಸ್ವರೋವ್ಸ್ಕಿ ಸ್ಟೋನ್ಸ್ ಅದ.
ಸಖತ್ತಾಗಿದೆ, ಬ್ಯೂಟಿಫುಲ್ ಸಾರಿ ಮೇಡಮ್. 900 ರೂಪಾಯಿ ಕೊಡ್ತೇವೆ, ಬನ್ನಿ ಖರೀದಿ ಮಾಡಿ. ಸಖತ್ತಾಗಿದೆ. ಕ್ಲಾತ್ ಫೀಲ್ ಮಾಡ್ರಂತೂ ನೀವು ಬಿಡೋ ಮಾತೇ ಇಲ್ಲ. ಹಂಗೆ ಒಳ್ಳೆ ಮೈಸೂರು ಪಾಕ್ ಇದ್ದಂಗೆ ಬಂದ್ ಹಂಗೆ ಟಕ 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 ಅಂತ ತಗೊಂಡು ಮೈಸೂರು ಪಾಕ್ನ ಹೆಂಗೆ ಟೇಸ್ಟ್ ಮಾಡ್ತೀವಿ ಹಂಗೆ ಇದನ್ನ ಉಟ್ಕೊಂಡು ನೀವು ಚೆನ್ನಾಗಿ ಕಾಣಿ ನೋಡಿ. ಸೂಪರ್ ಕಲರ್ಸ್ಗಳು, ಒಂದಕ್ಕಿಂತ ಒಂದು ವಾವ್ ಅನ್ಬೇಕು ಕಲರ್ಸ್ಗಳು ನೋಡಿ. ಎಲ್ಲ ಹೊಸ ಕಲರ್ಸ್ಗಳು with stone work, designer sari ನೋಡಿ. ಇದೆಲ್ಲ ಬಂದು ನಿಮಗೆ 900 ರುಪೀಸ್ ಮೇಡಮ್. ಆ ಡಿಸೈನ್ ನೋಡಿ ಮೇಡಮ್, ಹೆಂಗಿದೆ ಡಿಸೈನ್ಸ್ಗಳು, ಒಂದಕ್ಕಿಂತ ಸೂಪರ್ ಡಿಸೈನ್ಸ್.
ಎಸ್,
ಇದೆಲ್ಲ ಬಂದು 900 ರೂಪಾಯಿ ಸಾರಿ. ಮಸ್ತ್ ಐಟಮ್, ಮಸ್ತ್ ಡಿಸೈನು ನೋಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರ 900 ರುಪೀಸ್ಗೆ ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳಂತ. ಯಾರಿಗಾದ್ರೂ ಬೇಕು ಅಂದ್ರೆ ಈ ಗ್ರ್ಯಾಂಡ್ ಸೀರೆನ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೂಪರ್ ವರ್ತಿ. ಲೈಕ್ ನಿಮ್ ಬಡ್ಜೆಟ್ ಏನಾದ್ರೂ ಬಿಲೋ 1000 ಆಗಿದ್ರೆ ಈ ಸೀರೆನ ಬಂದ್ಬಿಟ್ಟು ಕನ್ಫರ್ಮ್ ಪರ್ಚೇಸ್ ಮಾಡ್ಕೊಳ್ಳಿ, ಅಷ್ಟು ಬ್ಯೂಟಿಫುಲ್.
ಮೇಡಮ್, ಈಗ ನಾನು ನಿಮಗೆ ತೋರಿಸ್ತಾ ಇದೀನಿ ಒಂದು Mysore silk crepe sari.
Half.
Mysore silk crepe ಅಂದ್ರೆ ಪ್ಯೂರ್ ಅಲ್ಲ, ಇದು ಇಮಿಟೇಷನ್ನು.
ಓಕೆ,
ಪ್ಯೂರ್ ಅನ್ಕೊಬಿಟ್ರೆ ಆಮೇಲೆ, ಯಾಕಂದ್ರೆ ನಾವು ಪ್ಯೂರ್ನ ಈ ರೇಟಿಗೆ ಕೊಡಕ್ ಸಾಧ್ಯ ಇಲ್ಲ.
ಸಾಧ್ಯ ಅಲ್ಲ.
1000 ರೂಪಾಯಿ ರೇಂಜ್ ಸಖತ್ತಾಗಿದೆ, ಬನ್ನಿ ಖರೀದಿ ಮಾಡಿ. ಕ್ವಾಲಿಟಿ ವೈಸ್ ಅಂತೂ ಸೂಪರ್ ಆಗಿದೆ.
ಹಾ.
ನಾನು ಇನ್ನೊಂದು ಏನ್ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ನಮ್ಮ ಕಸ್ಟಮರ್ಸ್ಗೆ ಕ್ವಾಲಿಟಿಗೆ ಪ್ರಿಫರೆನ್ಸ್ ಕೊಡಿ. ಇದೇ ತರ ಸೀರೆ ನಿಮ್ಗೆ 500 ರೂಪಾಯಿ 600 ರೂಪಾಯಿ ಸಿಕ್ಕತ್ತೆ, ಇಲ್ಲ ಅಂತ ನಾನು ಹೇಳಲ್ಲ, ಸಿಕ್ಕುತ್ತೆ. ಬಟ್ ಕ್ವಾಲಿಟಿ ನೋಡಿ, ಬಟ್ಟೆ ನೋಡಿ. 500 ರೂಪಾಯಿ 600 ರೂಪಾಯಿ ಸೀರೆ ಈ ಕ್ವಾಲಿಟಿ ಬರುತ್ತಾ? ನೀವು ಅದನ್ನು ಯೋಚನೆ ಮಾಡಿ ತಗೊಳ್ಳಿ ಅಷ್ಟೇ, ಇನ್ನೇನಿಲ್ಲ, ನಾವ್ ಹೇಳೋದಷ್ಟೇ. ನೋಡಿ, ಇದು 1000 ರುಪೀಸು.
ಖಂಡಿತ, ನಿಜ ನಿಜ.
ಕಲರ್ಸ್ಗಳು ಅಬ್ಸರ್ವ್ ಮಾಡಿ, ಎಲ್ಲ same pure Mysuru silk crepe ತರನೇ ಕಲರ್ಗಳು ಮಾಡಿಸಿದೀವಿ.
ಎಸ್,
ಡಿಸೈನ್ ಆಗಲಿ ಕಲರ್ಸ್ ಆಗಲಿ ಸಖತ್ತಾಗಿದೆ. ಎಲ್ಲರೂ ಬಂದು ಪ್ಯೂರ್ ಮೈಸೂರು ಸಿಲ್ಕೆ ತಗೊಳ್ತಾರೆ ಅಂತ ಏನಿಲ್ವಲ್ಲ, ಇದನ್ನು ಕೂಡ ಉಟ್ರೆ ಪ್ಯೂರ್ ಮೈಸೂರು ಸಿಲ್ಕ್ ತರನ ಫೀಲ್ ಆಗತ್ತೆ ನೋಡಿ.
ಹೌದು. ಆಲ್ಸೋ ಇದು ಗಿಫ್ಟಿಂಗ್ ಕೂಡ ತುಂಬಾ ಚೆನ್ನಾಗಿರುತ್ತಲ್ಲ sir?
ಮಸ್ತ್ ಇದೆ ಮೇಡಮ್, ಕೊಡಕ್ಕೆ ಉಡಕ್ಕೆ ಎರಡಕ್ಕೂ ಸೂಪರ್ ನೋಡಿ, ಮಸ್ತ್ ಐಟಮ್. ಇದ್ರ ಬೆಲೆ ಬಂದು ನಿಮಗೆ 1000 ರುಪೀಸ್ ಆಗಿರುತ್ತೆ. ಬನ್ನಿ ಖರೀದಿ ಮಾಡಿ, ಬ್ಯೂಟಿಫುಲ್ ಐಟಮ್, ಸಖತ್ತಾಗಿದೆ ಸಾರಿ.
Yes sir.
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 250 ರೂಪಾಯಿಂದ ಸ್ಟಾರ್ಟ್ ಮಾಡಿ 1000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದ್ರೆ ಪ್ರತಿ ದಿವಸ ನಮ್ಮ Mode On channel ಕಡೆಯಿಂದ ವಿಡಿಯೋನ ಅಪ್ಲೋಡ್ ಮಾಡ್ತಾನೆ ಇರ್ತೀವಿ. ದಯವಿಟ್ಟು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ವಿಡಿಯೋನ ದಯವಿಟ್ಟು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಬಂದು ಆಶೀರ್ವಾದ ಮಾಡಿ, ನಮಗೂ ಕೂಡ ವ್ಯಾಪಾರ ಕೊಟ್ಟು ಸಂತೋಷ ಹೋಗಿ ಅಂತ ಹೇಳ್ತಾ ಖುಷಿ ಖುಷಿಯಾಗಿ ನಾನು ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.
Thank you sir.